ವೀಕ್ಷಕರೇ, ಎಂವಿ NEWSಗೆ ಸ್ವಾಗತ. ನರೇಗಲ್ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೆರಡು ಶ್ರೀ ಮುದಕಪ್ಪ ಬಸಪ್ಪ ಕರಿಯಪ್ಪನವರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾರನಬೀಡದಲ್ಲಿ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ನೆರವೇರಿತು. ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾಡಗೀತೆ ಹಾಗೂ ಪ್ರಾರ್ಥನೆಯನ್ನು ಶಾಲಾ ಸಂಗೀತ ಘಟಕದ ಮಕ್ಕಳು ಹಾಗೂ ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಜಗದೀಶ್ ಮಡಿವಾಳರವರು ನೆರವೇರಿಸಿಕೊಟ್ಟರು. ಶಿಕ್ಷಕರಾದ ಶ್ರೀ ಬಸವರಾಜ್ ಕಿವಡನ್ನವರ್ ಕಾರ್ಯಕ್ರಮ ನಿರೂಪಿಸಿದರು. ಸರ್ವ ಅತಿಥಿಗಳನ್ನು ಗಣ್ಯಮಾನ್ಯರನ್ನು ಶ್ರೀ ನಾಗರಾಜ್ ಗುಂಡಗಟ್ಟಿ ಶಿಕ್ಷಕರು ಸ್ವಾಗತಿಸಿದರು. ನರೇಗಲ್ ಸಿಆರ್ಪಿ ಖಾಜಾ ಮೊಹಿದ್ದೀನ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಅಶೋಕ್ ಸಂಶಿ, ಶಾಲಾ ಭೂದಾನಿಗಳ ಜ್ಯೇಷ್ಠ ಪುತ್ರ ಶ್ರೀ ಬಸವಣ್ಣಪ್ಪ ಮುದುಕಪ್ಪ ಕರಿಯಪ್ಪನವರ್ ಹಾಗೂ ಮುಖ್ಯ ಅತಿಥಿಗಳಾಗಿ ಅಲಂಕರಿಸಿದ್ದ ಕರ್ನಾಟಕ ರಾಜ್ಯ ಪರ ಪ್ರಾಥಮಿಕ ಶಾಲಾ ಸಂಘದ ಜಿಲ್ಲಾ ಘಟಕದ ಶ್ರೀ ವಿಜಯೇಂದ್ರ ಎತ್ತಿನಹಳ್ಳಿ ಹಾಗೂ ತಾಲೂಕಾ ಘಟಕದ ಸಂಘದ ಶ್ರೀ ಮಲ್ಲೇಶ್ ಬಡಿಗೇರ್, ಸಮಾಜ ಸೇವಕ ಶ್ರೀ ರಾಮನಗೌಡರು ಪಾಟೀಲ್ ರವರು ನೆರವೇರಿಸಿದರು. ಸಭೆಯಲ್ಲಿ ಮೊಮೆಂಟ್ ದಾನಿಗಳಾದ ಶ್ರೀ ರಾಮನಗೌಡ ಪಾಟೀಲರಿಗೂ ದಾಸೋಹ ಸೇವೆ ಸಲ್ಲಿಸಿದ ಶ್ರೀ ಭಾಗ್ಯರಾಜ್ ಇಂಡಸ್ಟ್ರೀಸ್ ಹುಬ್ಬಳ್ಳಿಯವರಿಗೂ ಸನ್ಮಾನಿಸಲಾಯಿತು.
ಭೂದೇವಿಯ ಮಕುಟದ ನವಮಣಿಯೇ, ಕಂಬದ ಚಂದದ ಹಣ್ಣಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗ ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಗುರು ಎಂದು ಹೇಳುತ್ತಾರೆ. ಅಶೋಕ್ ಸಂಸಿ, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಇವರಿಗೆ ಸಮಾಜ ಸೇವಕರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಣ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆದಂತಹ ಬಿ ಭಾವನವರವರಿಗೂ ಸ್ವಾಗತ ಸುಸ್ವಾಗತ. ಊರಿನ ಪ್ರಮುಖರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾದಂತಹ ಎಸ್ ಎಲ್ ನಾಯಕ್, ನಮ್ಮ ನಿಮ್ಮೆಲ್ಲರ ಈ ಕ್ಲಸ್ಟರ್ನ ಎಲ್ಲಾ ಕಾರ್ಯಕ್ರಮಗಳು, ಗ್ರಾಮ ಪಂಚಾಯತಿ ಊರಿನ ಮುಖಂಡರು ಆದಂತಹ ಅದೇ ರೀತಿ ಮೈಲಾರಪ್ಪ ಜಾಡರ್ ಅವರಿಗೂ ಸ್ವಾಗತ, ಅವರಿಗೂ ಸ್ವಾಗತ ಸುಸ್ವಾಗತ. ಚಂದ್ರಪ್ಪ ಅಗಡಿ ಅವರಿಗೂ ಸ್ವಾಗತ ಸುಸ್ವಾಗತ. ಸಂಜೀವ್ ಮಣಕಟ್ಟಿ ಅವರಿಗೂ ಸ್ವಾಗತ ಸುಸ್ವಾಗತ. ಎಸ್ಡಿಎಂಸಿ ಅಧ್ಯಕ್ಷರು ಆದಂತಹ ಬಸವರಾಜ್ ಕರಿಯಪ್ಪನವರಿಗೂ ಸ್ವಾಗತ ಸುಸ್ವಾಗತ. ಪೂಜಾ ಅಣ್ಣವರು ಸ್ವಾಗತ ಸುಸ್ವಾಗತ. ಮೌನೇಶ್ ಕಮ್ಮಾರ್ ಅವರಿಗೂ ಸ್ವಾಗತ ಸುಸ್ವಾಗತ.
ಒಂದು ಆ, ಪ್ರಾಸ್ತಾವಿಕ ನುಡಿಯನ್ನ ಅರ್ಪಿಸಬೇಕಂತಂದು ಸ್ನೇಹಿತರು ಹಾಗೂ ನರೇಗಲ್ ಕ್ಲಸ್ಟರ್ನ ಸಿ ಆರ್ ಪಿಗಳು ಆಗಿರ್ತಕ್ಕಂಥ ಖಾಜಾ ಮಹೇಂದ್ರ ಅವರನ್ನ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. Sir please.
ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ನರೇಗಲ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎಸ್ ಡಿ ಎಂ ಸಿ ಸಮಾಜ ಗುರು ಹಿರಿಯರು ಹಾಗೂ ಎಲ್ಲರನ್ನೂ ಕೂಡ ನಾನು ಇಲಾಖೆ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅವರಿಗೆ ತಿಳಿಸುತ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಿರ್ಣಾಯಕರಲ್ಲಿ ಮತ್ತೆ ಎಲ್ಲ ಶಿಕ್ಷಕರಲ್ಲಿ ನಾನು.
ಜ್ಯೋತಿ ಜ್ಞಾನದ ಸಂಕೇತ, ನಮ್ಮ ಕತ್ತಲೆಯನ್ನ ಅಳಿಸಿ ಜ್ಞಾನದೆಡೆಗೆ ಕೊಂಡೊಯ್ಯುವ ಒಂದು ಪವಿತ್ರವಾದ ದಾರಿದೀಪ. ಅಂತವಾದ ಜ್ಞಾನವನ್ನ ಜ್ಯೋತಿಯ ಮೂಲಕ ಹೊತ್ತಿಸ್ತಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮಕ್ಕಳು ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಮಕ್ಕಳಲ್ಲಿ ವಿನಂತಿ. ಜೋರಾದ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆ, ಜ್ಯೋತಿ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ.
ಓಪನ್ ಮಾಡಿ. ತಮ್ಮೆಲ್ಲರ ಜೋರಾ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳನ್ನು ಹೇಳೋಣ. ಅವರ ಕುಟುಂಬಕ್ಕೂ ಆಯುಷ್ಯ ಪರಿವಾರಕ್ಕೂ ಆ ದೇವರು ಆಯುಷ್ಯ ಐಶ್ವರ್ಯ ಆರೋಗ್ಯವನ್ನ ದಯಪಾಲಿಸಲಿ ಅಂತೇಳಿ ಭಗವಂತನಲ್ಲಿ ಬೇಡಿಕೊಳ್ಳುತ್ತಾ ಪೂಜ್ಯ ಶ್ರೀ ಚನ್ನಬಸವಜ್ಜನವರ ಕೃಪೆ ಅವರ ಮೇಲೆ.
ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತರು ನಮ್ಮ ಸನ್ಮಿತ್ರರು. ಕರ್ಸ್ಬೇಕ ಇಲ್ಲಿಗೆ ಅನ್ನಕ ಇಪ್ಪತ್ತು ವರ್ಷ ಆತ್ ನಮ್ದು. ಯಾಕಂದ್ರೆ ಮುಹೂರ್ತ ಕೂಡಿ ಬಂದಿದ್ದು ಇವತ್ತು ಒಲ್ಲೆ ಅಂತ ಇದ್ರೆ ಇರ್ಲಿ, ಇದೊಂದು ಸುಸಂದರ್ಭ, ನಮ್ಮ ಊರಿಗೆ ಪರಿಚಯ ಮಾಡೋಣ ಅನ್ನುವ ಒಂದು ಉದ್ದೇಶಕ್ಕಾಗಿ ನಾನು ಅವರನ್ನ ಕರೆದುಕೊಂಡಿದ್ದೆ. ನಮ್ಮ ಪಿ ಯು ಸಿ ಮತ್ತು ಟಿ ಸಿ ಎಸ್ ಕ್ಲಾಸ್ಮೇಟ್, ಜೊತೆಗೆ ಒಂದು ಧೀರೋದಾತ್ತ ನಾಯಕರು, ಶಿಕ್ಷಣದ ಏರು ಓರೆ ಕೋರೆಗಳನ್ನ ತಿದ್ದಿ ಮಾಡ್ದಂಗ ಅಂತೇಳಿ ನಮ್ಮ ಒಂದು ಆಶಯ. ಹೀಗೆ ತಮ್ಮ ಕೆಲಸವನ್ನ ಸೇವೆಯನ್ನ ಮಾಡುತ್ತಾ ನಮ್ಮೆಲ್ಲರ ಶಿಕ್ಷಣವನ್ನು ಮತ್ತ ಶೈಕ್ಷಣದ ಶಿಕ್ಷಕರ ಸಮ ಸಮಸ್ಯೆಗಳನ್ನ ಪರಿಹರಿಸ್ತಕ್ಕಂತ ವ್ಯಕ್ತಿಗಳು. ಅವರಿಗೆ ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ ದೇವರು ಅಂತೇಳಿ ಆಶಯವನ್ನು ವ್ಯಕ್ತಪಡಿಸಿ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಅವರ ಪೂಜ್ಯ ಶ್ರೀ ಚನ್ನಬಸವಜ್ಜನವರ ಕೃಪಾಶೀರ್ವಾದ ಇರಲಿ ಎಂದು ಬೇಡಿಕೊಳ್ತಾ ಇದ್ದೇನೆ. ಅಲ್ಲಿ ನಿಂತ್ಕೊಳಿ ಸರ್ ಎಲ್ಲರೂ ಹಿಂದೆ. ಹಾ. ಪರವಾಗಿ ಅವರು ಸನ್ಮಾನವನ್ನು ಸ್ವೀಕರಿಸ್ತಾ ಇದಾರೆ. ಅಂದಿನ ದಿನಮಾನದಲ್ಲಿ ಕೊಟ್ಟಿರ್ತಕ್ಕಂತ ಆ ಒಂದು ಕೊಡುಗೆ ಇವತ್ತು
ಯಾವ ಮಕ್ಕಳು ಚೆನ್ನಾಗಿ ಆ, ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರ ಅಂತ ಮಕ್ಕಳಿಗೆ ನಾವು ತೀರ್ಪನ್ನ ಕೊಟ್ಟು ಅವ್ರನ್ನ ಮುಂದಿನ ಹಂತಕ್ಕೆ ಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ಆ ಮಕ್ಕಳು ಇನ್ನೂ ಹೆಚ್ಚಿನ ಒಂದು ಇದಾಗ್ತಾರ. ಇಲ್ಲಿ ಎಲ್ಲಾ ಮಕ್ಕಳು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ.
ಸಂಘದ ಸಹ ಕಾರ್ಯದರ್ಶಿಗಳಾದಂತಹ ಆತ್ಮೀಯರಾದಂತಹ ಶ್ರೀಯುತ ಮಕ್ಬುಲ್ ಲಿಂಗದಳ್ಳಿ ಅವರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾದಂತಹ ಶ್ರೀಯುತ ಎಸ್ ಎಲ್.
ಶ್ರಮವನ್ನು ವಹಿಸಿದಾರ. ನಮ್ಮ ಪ್ರೌಢಶಾಲೆಯಲ್ಲಿ ಸಹಶಿಕ್ಷಕರಾಗಿ ಕೆಲಸ ಮಾಡ್ತಕ್ಕಂತ ಶ್ರೀ ದೇವಪ್ಪ ಸಂಶಿಯವರ ಪರವಾಗಿ ನವೀನ್ ಹರ್ವಿ ಅವರು ಬಂದಾರ. ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕು. ಅದೇ ಸರ್. ಇಲ್ಲಿ ವೇದಿಕೆ ಮೇಲೆ ಗಣ್ಯಮಾನ್ಯರು ಆಸೀನರಾಗಿದ್ದಾರೆ. ನಮ್ಮ ಶಾಲೆಯ ಹಾ ಮಾಡಿರ್ತಕ್ಕಂತ ಮತ್ತು ವಿಶೇಷ ಅಂದ್ರೆ ಹೈಸ್ಕೂಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಹನುಮಯ್ಯನವರು ಬಂದಾರೆ. ಎರಡು ಶಾಲೆಗಳ ಎರಡು ಕಣ್ಣುಗಳಾಗಿ, ಊರಿನ ಕಣ್ಣುಗಳಾಗಿ ಬೆಳೀತಾ ಇದಾವ ಅಂತ ಹೇಳಿ ನಮ್ಮ ಶಾಲೆಯ S D M C L ಸಾರಿ ಗ್ರಾಮ ಪಂಚಾಯತಿ ಧನ್ಯವಾದಗಳು ಸರ್, ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ನಮ್ಗೆ ನಿಮ್ ಶಾಲೆಗೆ ಏನ್ ಬೇಕು ಕೇಳ್ರಿ, ಒಟ್ಟು ನಾವೆಲ್ಲ ಕೆಲಸಕ್ಕೆ ವಂದನೆಗಳನ್ನ ಅರ್ಪಿಸಲು ಮತ್ತು ಪ್ರತಿಯೊಂದು ಶಾಲೆಗೂ ಒಂದು ಈ ಒಂದು ನೆನಪಿನ ಕ್ಷಣಕ್ಕಾಗಿ ಇದನ್ನ ಇಟ್ಟೇವೆ. ಯಾಕೆ ಇದನ್ನ ಮಾಡಿದ್ವಿ ಅಂತಂದ್ರೆ ಹದಿನಾರು ಹದಿನೇಳು ಹದಿನೆಂಟರಾಗ ಯಾವ ಶಾಲೆಗೆ ಆಗೈತೆ ಅನ್ನೋದು ಗೊತ್ತಾಗ್ತಾ ಇರ್ಲಿಲ್ಲ.
ಹೇಳಿದೀವಿ, ಬಿ ಸಾಹೇಬ್ರಿಗೆ ಹೇಳಿದೀವಿ. ಇವತ್ತ ನಮ್ಮ ನತದೃಷ್ಟ ಅಂದ್ರೆ ನಾವು ಬಹಳ ಅಂತ ಹೇಳ್ಕೊತೇವೆ. ಯಾಕಂದ್ರೆ ನಮ್ಮ ಬಿ ಸಾಹೇಬರು ಮೊನ್ನೆ ಒಂದ ನಾಲ್ಕೈದು ದಿನದಿಂದ ಅವರು ಬೇರೆ ಗದಗ ಡಿಸ್ಟಿಕ್ಕಿಗೆ ಒಂದು ವರ್ಗಾವಣೆ.
ಯಾರು ಬರ್ಲಿಲ್ಲ ಅಂದ್ರೆ.